Srichakra Mata YouTube channel ವೀಕ್ಷಕರಿಗೆ ನಮ್ಮ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಹಗೆ ಸಾಧಿಸಲು ಸಮಯ ವ್ಯರ್ಥ ಮಾಡಬೇಡಿ. ನಿಮ್ಮನ್ನು ನೋಯಿಸಿದವರು ಕೊನೆಗೆ ಅವರ ಕರ್ಮವನ್ನು ಅವರೇ ಎದುರಿಸುತ್ತಾರೆ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಉಪನಯನದ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಉಪನಯನದ ಯೋಗ್ಯ ವಯಸ್ಸು ಅಷ್ಟವರ್ಷಂ ಬ್ರಾಹ್ಮಣ ಉಪನೀಯತ ಎಂದಿದೆ ಶ್ರುತಿ. ಗರ್ಭಾಷ್ಟಮದಲ್ಲಿ ಅಂದರೆ ಹುಟ್ಟಿದ ಏಳನೇ ವಯಸ್ಸಿಗೆ ಬಾಲಕನಿಗೆ ಉಪನಯನ ಮಾಡಬೇಕು. ಬ್ರಹ್ಮವರ್ಚ ಸ ಕಾಮ್ಯಸ್ ಕಾಮಸ್ಯ ಕಾರ್ಯಂ ವಿಪ್ರಸ್ಯ ಪಂಚಮೇ. ಉಪನಯನಕ್ಕೆ ಏಳು ಅಥವಾ ಎಂಟನೇ ವರ್ಷ ಶ್ರೇಷ್ಠ ಕಾಲ, ಒಂಬತ್ತರಿಂದ ಹನ್ನೆರಡು ಮುಖ್ಯ ಕಾಲ, ಹದಿಮೂರರಿಂದ ಹದಿನಾರು ಗೌಣ ಕಾಲ. ಆ ನಂತರ ಅಂದರೆ ಹದಿನಾರು ವರ್ಷ ಕಳೆದ ವಿಪ್ರವಟು ಪತಿತನಾಗುತ್ತಾನೆ, ಸರ್ವಕರ್ಮಗಳಿಗೆ ಅನರ್ಹನು. ಆತನಿಗೆ ಉಪನಯನ ಮಾಡಿದರೆ ನಿಷ್ಫಲ. ಅಂತಹ ಹುಡುಗನ ತಂದೆಯ ತಂದೆಯು ಪುತ್ರದ್ರೋಹಿ, ವೇದದ್ರೋಹಿ ಎನಿಸಲ್ಪಡುತ್ತಾನೆ. ಆದ್ದರಿಂದ ಸರ್ವ ಪ್ರಯತ್ನದಿಂದ ಏಳನೇ ವಯಸ್ಸಿಗೆ ಮಾಡಿ, ತಪ್ಪಿದರೆ ಹನ್ನೆರಡರ ಒಳಗೆ ಕೊನೆಯ ಅವಕಾಶ, ಹದಿನಾಲ್ಕರ ಒಳಗಂತೂ ಮಾಡಲೇಬೇಕು. ಗರ್ಭಾಷ್ಟಮ್ ಅಥವಾ ಜನ್ಮಾಷ್ಟಮದಲ್ಲಿ ಮಗುವಿನ ಏಳನೇ ಅಥವಾ ಎಂಟನೇ ವಯಸ್ಸಿನಲ್ಲಿ ಗುರುಬಲವಿದ್ದಿದ್ದರೂ ಉಪನಯನ ಮಾಡಬಹುದು, ಗುರುಬಲ ಇಲ್ಲದಿದ್ದರೂ ಮಾಡಬಹುದು. ಆ ಕಾಲ ಅಷ್ಟು ಮಹತ್ವಪೂರ್ಣವಾಗಿರುವಂಥದ್ದು. ಗುರುಬಲವಿರುವ ಬೇರೆ ಕಾಲದಲ್ಲಿ ಮಾಡಿದ ಉಪನಯನಕ್ಕೆ ಎಷ್ಟು ಫಲವೋ ಅದಕ್ಕಿಂತ ಹೆಚ್ಚು ಫಲ ಗರ್ಭಾಷ್ಟಮ ಅಥವಾ ಜನ್ಮಾಷ್ಟಮದಲ್ಲಿ ಮಾಡಿದ ಉಪನಯನಕ್ಕಿದೆ. ಅತ್ರ ಅನಿಷ್ಟೇ ಜಪೇ ಜೀವೆ ಅನಿಶ್ ಅನಿಮಿಷ ವಿ ಮತೌ ಕಾರ್ಯ ಪ್ರಬ್ಧಸ್ಯ ದಾ ದಾಢ್ಯಾತ ಅಂದರೆ ಗುರು ಅನಿಷ್ಟ ಸ್ಥಾನಗತನಾದರೂ ಮೀನಾರಾಶಿಯಲ್ಲಿ ಸೂರ್ಯನಿರುವ ಚೈತ್ರ ಮಾಸದಲ್ಲಿ ಉಪನಯನ ಮಾಡಬೇಕು. ಏಕೆಂದರೆ ಆ ವಯಸ್ಸಿಗೆ ಪ್ರಾಬಲ್ಯವಿರುವುದರಿಂದ, ಅಂದರೆ ಎಂಟನೇ ವರ್ಷ ಕಳೆದ ಮಾಡುವ ಸಂಸ್ಕಾರಕ್ಕೆ ಗುರುಬಲವಿರಬೇಕೇ. ಯೋಗ್ಯವಾದ ಕಾಲ ಯಾವುದು? ದಕ್ಷಿಣಾಯನವು ಉಪಯುಕ್ ಉಪನಯನಕ್ಕೆ ನಿಷಿದ್ಧ, ಉತ್ತರಾಯಣವು ಪ್ರಾಶಸ್ತ್ಯ. ಮಾಘ, ಫಾಲ್ಗುಣ, ಚೈತ್ರ, ವೈಶಾಖ, ಜ್ಯೇಷ್ಠ ಮೊದಲಾದ ಪಂಚಮಾಸಗಳು ಯೋಗ್ಯವಾದ ಮಾಸಗಳು. ಜ್ಯೇಷ್ಠ ಮಾಸದಲ್ಲಿ ಜ್ಯೇಷ್ಠ ಮಗುವಿಗೆ ಉಪನಯನ ಮಾಡಬಾರದು. ಜ್ಯೇಷ್ಠ ಮಾಸೇನ ಜ್ಯೇಷ್ಠಸ್ಯ. ಬ್ರಾಹ್ಮಣ ವಟುವಿಗೆ ವಸಂತ ಋತುವಿನಲ್ಲಿ ಅಂದರೆ ಚೈತ್ರ ವೈಶಾಖ ಮಾಸಗಳಲ್ಲಿ ಉಪನಯನ ಶ್ರೇಷ್ಠವೆನಿಸಿದೆ. ವಸಂತೆ ಬ್ರಾಹ್ಮಣ ಉಪನಯತೆ ನಯೀತ ಗಾಯತ್ರಿ ಮಂತ್ರ ಉಪದೇಶವು ವೇದಾಧ್ಯಯನ ಅಧಿಕಾರ ಸಿದ್ಧಿಗಾಗಿ ಉಪನಯನದ ನಂತರ ವಟುವನ್ನು ಅಧ್ಯಯನಕ್ಕಾಗಿ ಗುರುಕುಲಕ್ಕೆ ಕಳುಹಿಸುವ ಕ್ರಮವಿದೆ. ತಮ್ ಅಧ್ಯಾಪಯಿತ ಎಂದಿದೆ ವೇದ. ಹಾಗಾಗಿ ಈ ಸಂಸ್ಕಾರವು ಅಧ್ಯಯನಕ್ಕೆ ಸಂಬಂಧಪಟ್ಟದ್ದು. ಆ ಕಾರಣದಿಂದ ಅನಧ್ಯಯನದಿಂದ ದಿನಗಳಾದ ಚತುರ್ದಶಿ, ಅಮಾವಾಸ್ಯೆ, ಪೌರ್ಣಮಿ, ಪಾಡ್ಯ, ಅಷ್ಟಮಿ ತಿಥಿಗಳಂದು ಈ ಸಂಸ್ಕಾರ ನಡೆಸಕೂಡದು. ಶಿರೋಮಂಡಲನವು ಕೂಡ ಉಪನಯನದ ಅಂಗವಾದ್ದರಿಂದ ಮುಂಡನಕ್ಕೆ ನಿಷಿದ್ಧವಾದ ದಶಮಿ, ಏಕಾದಶಿ, ದ್ವಾದಶಿ ತಿಥಿಗಳಂದು, ಮಂಗಳವಾರ, ಶನಿವಾರಗಳಂದು ಉಪನಯನ ಮಾಡಬಾರದು. ವಟುವಿಗೆ ಹಾಗೂ ತಂದೆಗೂ ತಾರಾನುಕೂಲವಾಗುವ ದಿನದಂದು ಉಪನಯನ ಮಾಡಬೇಕು. ಒಂದು ವೇಳೆ ತಂದೆ ಇಲ್ಲವಾದರೆ ಉಪನಯನ ಗಾಯತ್ರಿ ಉಪದೇಶ ಯಾರು ಮಾಡಬೇಕು? ಪಿತೈವೋಪನಯೇತ್ ಪುತ್ರಂ ತದಾ ಭಾವೇ ಪಿತುಃ ಪಿತಾ ತದಾ ಭಾವೇ ಪಿತು ಭಾತ್ ತದೇ ಭಾವ ಸೋದರಃ. ತಂದೆಯೂ ಇಲ್ಲವಾದರೆ ಅಜ್ಜ, ತಂದೆಯು ತಂದೆ, ಅಜ್ಜನೂ ಇಲ್ಲದಿದ್ದರೆ ಒಟುವಿನ ದೊಡ್ಡಪ್ಪ, ಚಿಕ್ಕಪ್ಪಂದಿರು, ಅವರೂ ಇಲ್ಲದಿದ್ದರೆ ಅಣ್ಣನು ಉಪನಯನ ಮಾಡಬೇಕು. ಉಪನಯನ ಎನ್ನುವುದು ಬ್ರಾಹ್ಮಣನಿಗೆ ಎರಡನೇ ಜನ್ಮ. ಈ ಸಂಸ್ಕಾರದ ನಂತರ ಬ್ರಾಹ್ಮಣನು ದ್ವಿಜ ಎನಿಸುತ್ತಾನೆ. ಮೊದಲನೆಯ ಜನ್ಮವು ಕೆಟ್ಟ ದಿನದಂದು ಕೆಟ್ಟ ಲಗ್ನದಲ್ಲಿಯೂ ಆಗಬಹುದು, ಅದು ನಮ್ಮ ಕೈಯಲ್ಲಿಲ್ಲ. ಆದರೆ ಎರಡನೆಯ ಜನ್ಮವಾದ ಉಪನಯನ ಸಂಸ್ಕಾರ ಮಾತ್ರ ನಿರ್ದುಷ್ಟ ಕಾಲದಲ್ಲಿ ಉತ್ತಮ ಲಗ್ನದಲ್ಲಿ ನಡೆಸಿದರೆ ಜನ್ಮಕಾಲದಲ್ಲಿ ಸೂಚಿತವಾದ ಅರಿಷ್ಟಗಳನ್ನು ಪರಿಹರಿಸಬಲ್ಲದು. ಯಾವಾಗಲಾದರೂ ಮಾಡಿದರಾಯಿತು ಎಂಬ ಬೇಜವಾಬ್ದಾರಿತನವನ್ನು ಉಪಹರಿಸದೆ ಯೋಗ್ಯ ಕಾಲದಲ್ಲಿ ಉಪನಯನವನ್ನು ನಡೆಸಬೇಕು. ಕನಿಷ್ಠ ಪಕ್ಷ ಸಂಧ್ಯಾನ ಸಂಧ್ಯಾವಂದನೆಯನ್ನು ಮಾಡದ ಮಾಡದ ಯುವ ಪೀಳಿ ವಿಪ್ರ ಪೀಳಿಗೆಯನ್ನು ಕಾಣುತ್ತಿದ್ದೇವೆ. ಇದಕ್ಕೆ ಕಾರಣವೇ ಅಯೋಗ್ಯ ದೋಷಪೂರ್ಣ ಮುಹೂರ್ತಗಳಲ್ಲಿ ಅಕಾಲದಲ್ಲಿ ಅಬದ್ಧ ರೀತಿಯಲ್ಲಿ ಉಪನಯನ ಮಾಡುವುದಾಗಿದೆ. ಅಷ್ಟೇ ಅಲ್ಲದೆ ಎಲ್ಲಿಯೋ ಕಲ್ಯಾಣ ಮಂಟಪಗಳಲ್ಲಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಆಡಂಬರತನದ ಪ್ರದರ್ಶನಕ್ಕಾಗಿ ನಡೆಯುವ ಉಪನಯನಗಳಿಗೆ ಯೋಗ್ಯ ಕಾಲ ಮುಹೂರ್ತಗಳು ಬೇಡವಾಗಿದೆ. ಅದರ ಪರಿಣಾಮವೇ ಉಪನಯನದ ನಂತರ ಯೋಗ್ಯ ಸಂಸ್ಕಾರಗಳಲ್ಲಿ ಸಂಧ್ಯಾವಂದನೆಯಾಗಲಿ ಮಾಡದೇ ಇರುವ ಹೊಸ ಬ್ರಾಹ್ಮಣ ಒಟುಗಳ ಪ್ರಾರಬ್ಧ ಕರ್ಮ ಈಗಬಾರದು ಎಂದಾದರೆ ಈ ಸಂಸ್ಕಾರವು ಸಕಾಲದಲ್ಲಿ ಸರಿಯಾಗಿ ನಡೆಯಬೇಕು. ಗೊತ್ತಾಯ್ತಾ? ನಡೀದೇ ಹೋದರೆ ನಿಜವಾಗ್ಲೂ ಆಗಲ್ಲ. ಅದು ನಮ್ಮ ಒಂದು ದೇವನ ಗಾಯತ್ರಿ ಮಂತ್ರ ಅಂದರೆ ಅಷ್ಟು ಪ್ರಬುದ್ಧಮಾನ, ಏನೇ ಬೇಕಾದರೂ ಅದನ್ನು ಕೇಳ್ಕೋಬಹುದು. ಅದರಿಂದ ಕಡೆ ಸರಿಯಾಗಿ ನಡಿಬೇಕದು. ಗೊತ್ತಾಯ್ತಾ? ಈಗ ನಾವು ದಿನಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮಂಗಳವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಕೃಷ್ಣ ಪಕ್ಷ, ತಿಥಿ ಚೌತಿ, ರಾತ್ರಿ ಹನ್ನೆರಡು ಐವತ್ತೊಂದು, ನಕ್ಷತ್ರ ಶ್ರವಣ, ಹಗಲು ನಾಲ್ಕು ಮೂವತ್ತೇಳು, ಮಳೆ ಆರದ್ರೆ ಎರಡನೇ ಪಾದ, ರಾಹುಕಾಲ ಮೂರು ಮೂವತ್ತೇಳರಿಂದ ಐದು ಹದಿಮೂರು, ಗುಳಿಕ ಕಾಲ ಹನ್ನೆರಡು ಇಪ್ಪತ್ನಾಲ್ಕರಿಂದ ಎರಡು ಗಂಟೆ ಒಂದು ನಿಮಿಷ ತನಕ ಇದೆ. ಯಮಗಂಡ ಕಾಲ ಒಂಬತ್ತು ಹದಿಮೂರರಿಂದ ಹತ್ತು ನಲವತ್ತೊಂಬತ್ತರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸಿ ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.